ವಾರೆ ವಾಹ್, ಲೋಕ ಕದನಕ್ಕೆ ಮೋದಿ ರೆಡಿ. ಎಲ್ಲೆಲ್ಲೂ ಚೌಕಿದಾರಂದೇ ಫುಲ್ ಹವಾ. ನಾನು ಈ ದೇಶದ ಚೌಕಿದಾರ ಅಂತ ಹೇಳಿದ್ದ ಪ್ರಧಾನಿ ನರೇಂದ್ರ ಮೋದಿ ಅವರ ಮಾತು ಟೀಕ್ಸೋದಕ್ಕೆ ವಿಪಕ್ಷಗಳಿಗೆ ಅದೆಷ್ಟು ಕಚ್ಚಾ ವಸ್ತುಗಳನ್ನ ಕೊಟ್ಟಿತ್ತು ಅನ್ನೋದು ಬೇರೆ ಮಾತು. ಚೌಕಿದಾರ್ ಚೋರ್ ಹೇ ಅಂತ ಹೇಳಿದ್ದ ರಾಹುಲ್ ಗಾಂಧಿ ಅವರ ಮಾತನ್ನಾಗ್ಲಿ ವಿಪಕ್ಷದ ಇನ್ಯಾರದೇ ಮಾತನ್ನಾಗ್ಲಿ ಮೋದಿ ಗಂಭೀರವಾಗಿ ತಗೊಳ್ಳಿಲ್ಲ. ಬದಲಾಗಿ ಚೌಕಿದಾರ ಅಂತ ಟೀಕಿಸ್ತಾ ಎಸೆದ ಕಲ್ಲನ್ನೇ ಎತ್ತಿಟ್ಕೊಂಡು ಗೆಲುವಿನ ಮೆಟ್ಟಿಲನ್ನ ನಿರ್ಮಿಸೋಕೆ ಹೊರಟಿದ್ದಾರೆ ನರೇಂದ್ರ ಮೋದಿ. ಪ್ರಧಾನಿ ಮೋದಿ ಅವರ ಚುನಾವಣಾ ಪ್ರಚಾರಕ್ಕೆ ಟ್ವಿಟರ್ನಲ್ಲಿ ಅಧಿಕೃತ ಆಂದೋಲನ ಶುರುವಾಗಿದೆ. ಮೋದಿ ಮತ್ತೊಮ್ಮೆ ಅನ್ನೋರೆಲ್ಲ ಮೇ ಬಿ ಚೌಕಿದಾರ್ ಹೂ ಅಂತಂದ್ರೆ ಸಾಕು. ಹೌದು, ಮೇ ಬಿ ಚೌಕಿದಾರ್ ಹ್ಯಾಶ್ ಟ್ಯಾಗ್ ಮೂಲಕ ಮೋದಿ ಟ್ವೀಟ್ ಮಾಡಿದ್ದು, ಮೋದಿ ಅಭಿಮಾನಿಗಳೆಲ್ಲ ಆ ಹ್ಯಾಶ್ ಟ್ಯಾಗ್ ಮೂಲಕ ತಮ್ಮ ಬೆಂಬಲವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ನರೇಂದ್ರ ಮೋದಿ ಅವರು ಈ ಟ್ವೀಟ್ ಮಾಡಿದ ಒಂದು ಗಂಟೆ ಒಳಗಾಗಿ ಸರಿ ಸುಮಾರು ನಾಲ್ಕು ಸಾವಿರಕ್ಕೂ ಹೆಚ್ಚು ಜನ ಈ ಟ್ವೀಟ್ ಅನ್ನ ರೀಟ್ವೀಟ್ ಮಾಡಿದ್ದಾರೆ. ಮೇ ಬಿ ಚೌಕಿದಾರ್ ಹ್ಯಾಶ್ ಟ್ಯಾಗ್ ಸೃಷ್ಟಿಯಾದ ಕೆಲವೇ ನಿಮಿಷಗಳಲ್ಲಿ ಟ್ವಿಟರ್ನ ಟ್ರೆಂಡಿಂಗ್ ಹ್ಯಾಶ್ ಟ್ಯಾಗ್ ನಲ್ಲಿ ಅಗ್ರಸ್ಥಾನ ಕಾಯ್ದುಕೊಂಡಿದೆ. ಈ ಟ್ವೀಟ್ ನಲ್ಲಿ ಭಾರತದ ವಿವಿಧ ಸಂಸ್ಕೃತಿಯ, ವಿವಿಧ ಸ್ತರದ, ವಿವಿಧ ಕ್ಷೇತ್ರದ, ವಿವಿಧ ವೃತ್ತಿಯ ಜನರು ಮೇ ಬಿ ಚೌಕಿದಾರ್ ಅಂತ ಹೇಳ್ತಿರುವ ಅರ್ಥವತ್ತಾದ ಹಾಡಿನಿಂದ ವಿಡಿಯೋವನ್ನ ಕೂಡ ಲಗತ್ತಿಸಲಾಗಿದೆ. ನಿಮ್ಮ ಚೌಕಿದಾರ ದೇಶ ಸೇವೆಗೆ ಸದೃಢವಾಗಿ ನಿಂತಿದ್ದಾನೆ, ಆದ್ರೆ ನಾನು ಒಬ್ಬಂಟಿಯಲ್ಲ. ಭ್ರಷ್ಟಾಚಾರ, ದುಷ್ಟ ಶಕ್ತಿಯ ವಿರುದ್ಧ ಹೋರಾಡುವ ಪ್ರತಿಯೊಬ್ಬರು ಚೌಕಿದಾರರೇ. ಭಾರತದ ಪ್ರಗತಿಗಾಗಿ ಹೋರಾಡುವ ಪ್ರತಿಯೊಬ್ಬರು ಚೌಕಿದಾರರೇ. ಇವತ್ತು ಪ್ರತಿ ಭಾರತೀಯನು ಹೇಳ್ತಿದ್ದಾನೆ ನಾನು ಚೌಕಿದಾರ ಅಂತ. ಇದು ಪ್ರಧಾನಿ ನರೇಂದ್ರ ಮೋದಿ ಅವರು ಮಾಡಿರೋ ಟ್ವೀಟ್. ಇದಕ್ಕೆ ಯಾವ ರೀತಿ ಪ್ರತಿಕ್ರಿಯೆಗಳು ಬಂದಿದೆ ಗೊತ್ತಾ? ಮೇ ಬಿ ಚೌಕಿದಾರ್ ಹೂ ಆಂದೋಲನಕ್ಕೆ ಸೇರಲು ನನಗೆ ಹೆಮ್ಮೆ ಇದೆ. ಭಾರತವನ್ನ ಪ್ರೀತಿಸುವ ಒಬ್ಬ ನಾಗರಿಕನಾಗಿ ಭ್ರಷ್ಟಾಚಾರ, ದುಷ್ಟ ಶಕ್ತಿ, ಬಡತನ, ಭಯೋತ್ಪಾದನೆಯನ್ನ ಹತ್ತಿಕ್ಕಿ ಬಲಾಢ್ಯ, ಭದ್ರ ಮತ್ತೆ ಸಮೃದ್ಧ ಭಾರತವನ್ನ ನಿರ್ಮಿಸೋಕೆ ನನ್ನ ಕೈಲಾದ ಸಹಾಯ ಮಾಡ್ತೀನಿ ಅಂತ ಹೇಳ್ತಾರೆ ನಿಶಿಕಾಂತ್ ಮಿಶ್ರಾ ಅನ್ನೋರು. ನಾನು ಒಬ್ಬ ಚೌಕಿದಾರ, ಯಾಕಂದ್ರೆ ಇದು ನನ್ನ ದೇಶ. ಭ್ರಷ್ಟಾಚಾರ ಅನ್ನೋದು ಒಂದು ದುಷ್ಟ ಶಕ್ತಿ, ಅದನ್ನ ಬೇರ್ ಸಮೇತ ಕಿತ್ತೆಸೆಯೋದು ಎಲ್ಲಾ ಭಾರತೀಯರ ಜವಾಬ್ದಾರಿ. ಆದ್ರಿಂದ ನಾನು ಚೌಕಿದಾರ ಅಂತ ಹೇಳ್ತಿದ್ದಾರೆ ಯೋಗೇಶ್ ದೇಸ್ವಾಲ್ ಅನ್ನೋರು. ಮೇ ಬಿ ಚೌಕಿದಾರ್ ಆಂದೋಲನವು ಕೂಡ ಬಾಲಿವುಡ್ ಮೂವಿ ಆಗತ್ತಾ ಸೂಪರ್ ಹೀರೋ ಚೌಕಿದಾರ್ ಹೆಸರಿನಲ್ಲಿ ಅಂತ ಕಾಲೆಳೆದಿದ್ದಾರೆ ಆಶಿಶ್ ಅನ್ನೋರು. ಹೀಗೆ ಈಗ ಟ್ವಿಟರ್ ನಲ್ಲಿ ಹ್ಯಾಶ್ ಟ್ಯಾಗ್ ಮೇ ಬಿ ಚೌಕಿದಾರ್ ಹೂ ಫುಲ್ ಟ್ರೆಂಡಿಂಗ್ ಆಗ್ತದೆ. ಎಲ್ಲೆಲ್ಲೂ ಮೋದಿ ಹವಾನೇ ಜೋರಾಗಿದೆ. ಇದೇ ಹವಾ ಲೋಕಸಭಾ ಚುನಾವಣೆಯವರೆಗೂ ಕಂಟಿನ್ಯೂ ಆಗತ್ತಾ ಕಾದ್ ನೋಡ್ಬೇಕು. ಜೊತೆಗೆ ನೀವೇನ್ ಹೇಳ್ತೀರಾ ನರೇಂದ್ರ ಮೋದಿ ಅವರ ಈ ಟ್ವಿಟರ್ ಅಭಿಯಾನದ ಬಗ್ಗೆ? ನಿಮ್ಮ ಒಪಿನಿಯನ್ ಏನು ಅನ್ನೋದನ್ನ ನಮಗ್ ತಿಳಿಸಿ.